ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ 6.2ರ ಪ್ರಶ್ನೆ 6, 7 ಮತ್ತು 8ರ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಆರನೇ ಪ್ರಶ್ನೆ, ಚಿತ್ರ 6.21ರಲ್ಲಿ AB ಸಮಾಂತರ PQ ಮತ್ತು AC ಸಮಾಂತರ PR ಆಗುವಂತೆ A, B ಮತ್ತು ಸಿಗಳು ಕ್ರಮವಾಗಿ OP, OQ ಮತ್ತು ORಗಳ ಮೇಲಿನ ಬಿಂದುಗಳು, ಆದರೆ BC ಸಮಾಂತರ QR ಎಂದು ತೋರಿಸಿ ಅಂತ ಕೊಟ್ಟಿದ್ದಾರೆ. ಇದು ಐದನೇ ಲೆಕ್ಕ ಏನಿದೆಯೋ ಆ್ಯಸ್ it is ಅದೇ ರೀತಿ ಇದೆ. ಸೊ ಹಾಗಾಗಿ ಇದು ನಾವೇನು ಮಾಡೋಣ, ತ್ರಿಭುಜ POQನಲ್ಲಿ ಅಂತ ತೆಗೆದುಕೊಳ್ಳೋಣ. ಇದು ತ್ರಿಭುಜ ನೋಡಿ, ಇದು ಈ ತ್ರಿಭುಜ POQ, ತ್ರಿಭುಜ POQನಲ್ಲಿ ಏನಿದೆ, ತ್ರಿಭುಜ POQನಲ್ಲಿ AB ಸಮಾಂತರ PQ, ಹೌದಾ? AB ಸಮಾಂತರ PQ. So ಹಾಗಾಗಿ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ, ಸೊ ದೇರ್ಫಾರ್ OA ನೋಡಿ, OA ಎಲ್ಲಿದೆ, ಇಲ್ಲಿದೆ OA, ಹೌದಾ? OA divided by AP, divided by AP. AP ಯಾವುದು ಇಲ್ಲಿದೆ ನೋಡಿ, AP ಇದು ಈ ಸಣ್ಣ ಬಾಹು is equal to OB, ನೋಡಿ ಇಲ್ಲಿದೆ OB, ಹೌದಾ? OB divided by BQ, ಇದು BQ. ಕಾರಣ ಏನು? ಕಾರಣ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ಇದನ್ನು ಸಮೀಕರಣ 1 ಅಂತ ಕರೆಯೋಣ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಈಗ ಅದೇ ರೀತಿ ತ್ರಿಭುಜ ನೋಡಿ, ತ್ರಿಭುಜ PORನಲ್ಲಿ, ಅಂದರೆ ಆ ಕಡೆ ತ್ರಿಭುಜ POR ಇಲ್ಲಿದೆ ನೋಡಿ, POR ಈ ತ್ರಿಭುಜದಲ್ಲಿ, POR ತ್ರಿಭುಜದಲ್ಲಿ. ಸೊ ಇಲ್ಲೇನಿದೆ ಸೇಮ್ ಅದೇ ರೀತಿ OA divided by AP, ನೋಡಿ OA, ಹೌದಾ, ಡಿವೈಡೆಡ್ ಬೈ AP ಇದೇ ಬಾಹು is equal to OC, ನೋಡಿ OC ಇಲ್ಲಿದೆ, ಈ ಬಾಹು OC divided by CR. So ಇದನ್ನು ಸಮೀಕರಣ 2 ಅಂತ ಕರೆಯೋಣ. ಇದು ಸಹ ಹೆಂಗೆ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ಸೊ 1 ಮತ್ತು 2ರಿಂದ ನೋಡಿ, ಸಮೀಕರಣ 1 ಮತ್ತು 2ರಿಂದ ಏನು 1 ಮತ್ತು 2ರಿಂದ ನೋಡಿ, ಇಲ್ಲಿ OA ಮತ್ತು AP, ಇಲ್ಲಿ OA ಮತ್ತು AP, ಹೌದಾ? ಎರಡು ಕಡೆ ಕಾಮನ್ ಆಗಿದೆ. ಸೊ ಹಾಗಾಗಿ ಏನಾಗುತ್ತೆ, ಕಾಮನ್ ಆಗಿರೋದನ್ನು ತೆಗೆದುಬಿಟ್ರೆ OB divided by BQ is equal to OC divided by CR, ಹೌದಾ? OC divided by CR. So ಇದಾಗೋದ್ರಿಂದ ಏನು ನಮ್ಮ ಮೂಲ ಸಮಾನುಪಾತತೆಯ ಪ್ರಮೇಯ ಇದೆಯಲ್ಲ, ಅದರ ವಿಲೋಮದ ಪ್ರಕಾರ ಏನಾಗುತ್ತೆ, BC ಸಮಾಂತರ QR ಆಗುತ್ತೆ. ಕಾರಣ ಮೂಲ ಸಮಾನುಪಾತತೆಯ ಪ್ರಮೇಯದ ವಿಲೋಮ. ಸೊ ನೋಡಿ, ಇಲ್ಲಿಗೆ ನಾವು ಸಾಧನೆ ಮಾಡ್ದಂಗೆ ಆಯ್ತು. ಏಳನೇ ಪ್ರಶ್ನೆ, ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದುವಿನಿಂದ ಮತ್ತೊಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಅದರ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಎಂದು ಪ್ರಮೇಯ 8.9 ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು 9ನೇ ತರಗತಿಯಲ್ಲಿ ಸಾಧಿಸಿದ್ದೀರಿ ಎಂಬುದನ್ನು ಜ್ಞಾಪಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅಂದರೆ 9ನೇ ಕ್ಲಾಸಲ್ಲಿ ನಾವು ಓದಿದಂಥ ಪ್ರಮೇಯ, ಅದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಲೆಕ್ಕವನ್ನು ಸಾಧಿಸಬೇಕು. ಫಸ್ಟ್ ನಾವೇನು ಮಾಡೋಣ, ಒಂದು ತ್ರಿಭುಜವನ್ನು ಬಿಡಿಸ್ಕೊಳ್ಳೋಣ. ನೋಡಿ, ABC ಅನ್ನೋದು ಒಂದು ತ್ರಿಭುಜ ಆಗಿದೆ. ಇಲ್ಲಿ ನಾವು ಇದನ್ನು ಹೆಂಗೆ ಬರ್ಕೊಳ್ಳೋಣ ಅಂತಂದರೆ, ಕೊಟ್ಟಿರುವ ಆಕೃತಿಯಲ್ಲಿ PQ ಎಂಬುದು AB ರೇಖೆಯ ಮಧ್ಯಬಿಂದು P ಮೂಲಕ ಎಳೆಯಲಾದ ರೇಖೆಯ ಒಂದು ಭಾಗ ಆಗಿದೆ. ಅದು PQ ಎಂಬುದು ಅಂತ ಬರ್ಕೊಂಬಿಡೋಣ. ನೋಡಿ, ಇಲ್ಲಿ PQ ಸಮಾಂತರ BC ಆಗಿದೆ. PQ ಸಮಾಂತರ BC ಆಗಿದೆ. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಅಂದರೆ ಅದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನೋಡಿ, ಇಲ್ಲಿ AQ, ಈ ಬಾಹು AQ ಬರೆಯೋಣ, AQ divided by ಇದು QC divided by QC ಸಮ ಇದು AP divided by ಈ PB. ಈಗ ಇಲ್ಲಿ ಏನಾಗಿದೆ ಅಂತಂದರೆ ನಮಗೆ ಗೊತ್ತಿದೆ ಯಾವುದು ಈ ಪಿ ಮಧ್ಯಬಿಂದು ಅಂತ ಹೇಳಿದೆ. ನೋಡಿ, ಇಲ್ಲಿ ಪಿ ಮಧ್ಯಬಿಂದು, ಅದಕ್ಕೆ PQ ಎಂಬುದು AB ರೇಖೆ ಮಧ್ಯಬಿಂದು P ಮೂಲಕ ಎಳೆಯಲಾದ, ಅಂದರೆ ಪಿ ಅನ್ನೋದು ಮಧ್ಯಬಿಂದು. ಸೊ ಪಿ ಅನ್ನೋದು ಮಧ್ಯಬಿಂದು ಆದರೆ ಇಲ್ಲಿ AP ಸಮ PB ಆಗಿರುತ್ತೆ, ಹೌದಾ? AP ಸಮ PB ಅಂದರೆ ಎರಡು ಒಂದೊಂದು, ಅಂದರೆ ಎರಡು ಸೇಮ್ ಆಗಿರುತ್ತೆ. ಹಾಗಾಗಿ ಇದನ್ನು ನಾವು ಎರಡನ್ನೂ ಸೇಮ್ ಆಗಿರೋದ್ರಿಂದ ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಆಗ ಏನು ಬರುತ್ತೆ, AQ by QC is equal to 1 ಆಗಿಬಿಡುತ್ತೆ. ಯಾಕೆ? ಕಾರಣ ಪಿ ಮಧ್ಯಬಿಂದು, ಇದು ಇಲ್ಲಿ ಬರೆದ್ಬಿಡೋಣ, ಪಿ ಮಧ್ಯಬಿಂದು ಆಗಿದ್ದು AP is equal to PB ಆಗಿರುತ್ತೆ.
ಸೊ ಹಾಗಾಗಿ ಇದು ಏನಾಗುತ್ತೆ, ಇದು ಇಂಪ್ಲಾಯ್ಸ್ ಎ ಕ್ಯೂ ಒರೆ ಗುಣಾಕಾರ ಮಾಡಿದ್ರೆ QC, AQ is equal to QC ಆಗಿಬಿಡುತ್ತೆ. ಸೊ ಅಥವಾ ಇದನ್ನು ಹೆಂಗೆ ಬರಿಬೋದು ನೋಡಿ, ಯಾವುದು ಎ ಕ್ಯೂ ಕ್ಯೂ ಸಿ ಅಂದರೆ ಇದರ ಅರ್ಥ ಏನು ನೋಡಿ, ಇದರ ಅರ್ಥ ಇಲ್ಲಿ ನೋಡಿ, AP is equal to PB, ಇದರ ಅರ್ಥ ಏನು, ಪಿ ಮಧ್ಯಬಿಂದು ಅಂತ. ಹಂಗಾದರೆ AQ is equal to QC ಅಂತಂದ್ರೇನು, ಈ ಕ್ಯೂ ಅನ್ನೋದು ಮಧ್ಯಬಿಂದು ಆಗಿರುತ್ತೆ, ಯಾವುದಕ್ಕೆ, ಎ ಸಿಯ ಮಧ್ಯಬಿಂದು ಆಗಿರುತ್ತೆ. ಸೊ ಹಾಗಾಗಿ ಕ್ಯೂ ಎಂಬುದು ಎ ಸಿಯ ಮಧ್ಯಬಿಂದು. ಸೊ ಇಲ್ಲಿಗೆ ನಾವು ಏನೋ ಸಾಧನೆ ಮಾಡ್ದಂಗೆ ಆಯ್ತು ನೋಡಿ, ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಅಂತೇಳಿ ನಾವು ಹೇಳ್ಬೋದು. ಎಂಟನೇ ಲೆಕ್ಕ, ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾನಾಂತರವಾಗಿರುತ್ತದೆ ಎಂದು ಪ್ರಮೇಯ 8.8 ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು 9ನೇ ತರಗತಿಯಲ್ಲಿ ಕಲಿತಿರುವಿರಿ ಎಂಬುದನ್ನು ಜ್ಞಾಪಿಸ್ಕೊಳ್ಳಿ ಅಂತ. ಅಂದರೆ ಹಿಂದಿನ ಲೆಕ್ಕ ಏನಿದೆ ಆ್ಯಸ್ it is ಅದೇ ಬರುತ್ತೆ. ಈಗ ನಾವೇನು ಮಾಡೋಣ, ಫಸ್ಟ್ ಒಂದು ತ್ರಿಭುಜವನ್ನು ಬರ್ಕೊಳ್ಳೋಣ. ನೋಡಿ, ಇಲ್ಲಿ ABC ಒಂದು ತ್ರಿಭುಜ ಆಗಿದೆ. ಇಲ್ಲಿ PQ ಏನಿದೆ ಅದು AB ಮತ್ತು AC ರೇಖೆಯ ಮಧ್ಯಬಿಂದುಗಳಾದಂಥ ಪಿ ಮತ್ತು ಕ್ಯೂಗಳನ್ನು ಕ್ರಮವಾಗಿ ಸೇರಿಸ್ತಕ್ಕಂಥ ಒಂದು ರೇಖೆಯ ಭಾಗವಾಗಿದೆ. ಇದನ್ನು ನಾನು ಬರ್ಕೊಂಡ್ಬಿಡ್ತೀನಿ. ನೋಡಿ, ತ್ರಿಭುಜ ABCಯಲ್ಲಿ PQ ಎಂಬುದು AB ಮತ್ತು AC ರೇಖೆಗಳ ಮಧ್ಯಬಿಂದುಗಳಾದಂಥ ಪಿ ಮತ್ತು ಕ್ಯೂಗಳನ್ನು ಕ್ರಮವಾಗಿ ಸೇರಿಸುವ ರೇಖೆಯ ಭಾಗವಾಗಿದೆ ಅಂತ ನಾವು ಬರ್ಕೊಂಡಿದ್ದೀವಿ. ಸೊ ನೋಡಿ, ಈ ಪಿ ಮತ್ತು ಕ್ಯೂಗಳು ಮಧ್ಯಬಿಂದು ಆಗಿರೋದ್ರಿಂದ ಇಲ್ಲಿ ಏನಾಗಿದೆ, AP is equal to PB, ಹೌದಾ? ಅದೇ ರೀತಿ AQ is equal to QC ಆಗಿರುತ್ತೆ. ಈಗ ನಾವೇನು ಮಾಡ್ಬೋದು ಹಂಗಂದರೆ AP by PB is equal to ಎರಡು ಸಮ ಇರೋದ್ರಿಂದ ಇದು 1/1 ಆಗಿರುತ್ತೆ. ಅದೇ ರೀತಿ ನೋಡಿ, AQ by QC ಇವೆರಡೂ ಸಹ ಸಮ ಆಗಿರೋದ್ರಿಂದ 1/1 ಆಗಿರುತ್ತೆ. ಸೊ ಇವೆರಡೂ 1/1 ಆಗಿರೋದ್ರಿಂದ ನಾವು ಇಲ್ಲಿ ನೋಡಿ, ಇಲ್ಲಿ ಮಾಡೋಣ ಇವೆರಡು. So therefore AP by PB ಸಮ ಎದಕ್ಕೆ, AQ by QC ಆಗಿರುತ್ತೆ. So AP by PB is equal to AQ by QC ಅಂತಂದರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ನಾವೇನಂತ ಬರಿಬೋದು, ಈ PQ ಸಮಾಂತರ BC ಅಂತ ಬರಿತೀವಿ. ಸೊ ಅಲ್ಲಿಗೆ ಈ ಲೆಕ್ಕ ಸಾಧನೆ ಮಾಡ್ದಂಗೆ ಆಗುತ್ತೆ. ಸೊ ಬರೀ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಏನು, PQ ಸಮಾನಾಂತರ BC. So ನೋಡಿ, ಇಲ್ಲಿಗೆ ನಾವು ಈ ಸಾಧನೆ ಮಾಡ್ದಂಗೆ ಆಯಿತು.